ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ವಿಷ್ಣುಪತ್ನಿ ಲಕ್ಷ್ಮಿ, ಸರಸ್ವತಿ ಹಾಗೂ ಗಂಗೆಯ ಪರಸ್ಪರ ಶಾಪವಶ ಭಾರತವರ್ಷದಲ್ಲಿ ಆಗಮಿಸುವುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ಭಗವಾನ್ ನಾರಾಯಣನು ಹೇಳುತ್ತಾನೆ, ನಾರದನೇ, ಸಾಕ್ಷಾತ್ ಭಗವತಿ ಸರಸ್ವತಿಯು ವೈಕುಂಠದಲ್ಲಿ ಭಗವಾನ್ ಶ್ರೀಹರಿಯ ಸಮೀಪ ಇರುವಳು. ಗಂಗೆಯು ಆಕೆಗೆ ಶಾಪ ಕೊಟ್ಟಿರುವಳು. ಆದ್ದರಿಂದ ಅವಳು ಭಾರತವರ್ಷದಲ್ಲಿ ತನ್ನ ಒಂದು ಕಲೆಯಿಂದ ಆಗಮಿಸಿದ್ದಳು. ನದಿಯ ರೂಪದಲ್ಲಿ ಈಕೆಯ ಅವತರಣವಾಗಿತ್ತು. ಈಕೆಯು ಪುಣ್ಯ ಪ್ರದಾನ ಮಾಡುವವಳು, ಪುಣ್ಯರೂಪಳು, ಪುಣ್ಯತೀರ್ಥ ಸ್ವರೂಪಿಣಿಯೂ ಆಗಿದ್ದಾಳೆ. ಮುನಿಯೇ, ಪುಣ್ಯಾತ್ಮರು ಈಕೆಯನ್ನು ಸೇವಿಸಬೇಕು, ಏಕೆಂದರೆ ಅವರಿಗಾಗಿಯೇ ಆಕೆಯು ಇಲ್ಲಿ ಆಗಮಿಸಿದುದು. ಈಕೆಯು ತಪಸ್ವಿಯರಿಗೆ ತಪೋರೂಪ ಆಗಿರುವಳು. ತಪಸ್ಸಿನ ಫಲವು ಈಕೆಯಿಂದ ಬೇರೆಯಾಗಿಲ್ಲ. ಮಾಡಿದ ಎಲ್ಲ ಪಾಪಗಳು ಕಟ್ಟಿಗೆಯಂತಿವೆ. ಅವನ್ನು ಸುಡಲಿಕ್ಕಾಗಿ ಇವಳು ಪ್ರಜ್ವಲಿತ ಅಗ್ನಿ ಸ್ವರೂಪಳಾಗಿದ್ದಾಳೆ. ಭೂಮಂಡಲದಲ್ಲಿ ವಾಸಿಸುವ ಮಾನವರು ಈಕೆಯ ಮಹಿಮೆಯನ್ನು ತಿಳಿದು ಈಕೆಯ ತೀರದಲ್ಲಿ ತಮ್ಮ ಶರೀರ ತ್ಯಜಿಸುವರು. ಅವರಿಗೆ ವೈಕುಂಠದಲ್ಲಿ ಸ್ಥಾನ ಪ್ರಾಪ್ತವಾಗುತ್ತದೆ. ಭಗವಾನ್ ವಿಷ್ಣುವಿನ ಭವನದಲ್ಲಿ ಅವರು ಬಹಳ ದಿನಗಳವರೆಗೆ ವಾಸಿಸುತ್ತಾರೆ. ಚಾತುರ್ಮಾಸ್ಯದಲ್ಲಿ ಪೂರ್ಣಿಮೆಯ ದಿನ, ಅಕ್ಷಯ ನವಮಿ ಹಾಗೂ ಕ್ಷಯ ತಿಥಿಗೆ ವ್ಯತಿಪಾತ, ಗ್ರಹಣ ಇಲ್ಲವೇ ಇತರ ಯಾವುದೇ ಪುಣ್ಯ ದಿನದಲ್ಲಿ ಯಾವ ಉದ್ದೇಶದಿಂದಲಾದರೂ ಶ್ರದ್ಧೆಯಿಂದ ಸ್ನಾನ ಮಾಡಿದವನು ಭಗವಾನ್ ಶ್ರೀಹರಿಯ ಸಾರೂಪ್ಯವನ್ನು ಪಡೆಯುವನು. ನಿಶ್ಚಯವಾಗಿಯೂ ಅವನಿಗೆ ವೈಕುಂಠದಲ್ಲಿ ವಾಸಿಸುವ ಸೌಲಭ್ಯ ಪ್ರಾಪ್ತವಾಗುತ್ತದೆ. ಮಹಾಮೂರ್ಖನಾಗಿದ್ದರೂ ಒಂದು ತಿಂಗಳವರೆಗೆ ಪ್ರತಿದಿನ ಸರಸ್ವತಿ ನದಿಯಲ್ಲಿ ಸ್ನಾನ ಮಾಡಿ ಆಕೆಯ ಮಂತ್ರವನ್ನು ಯಾರು ಜಪ ಮಾಡುವನೋ ಅವನು ಕವೀಂದ್ರನಾಗಬಲ್ಲನು. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ತಲೆಯ ಕೂದಲೆಲ್ಲ ಬೋಳಿಸಿ ನಿರಂತರ ಸರಸ್ವತಿ ನದಿಯ ತೀರದಲ್ಲಿ ಸ್ನಾನ ಮಾಡುವವನು ಪುನಃ ತಾಯಿಯ ಗರ್ಭದಲ್ಲಿ ವಾಸಿಸಲಾರನು. ಹೀಗೆ ಸರಸ್ವತಿಯ ಮಹಿಮೆಯನ್ನು ಸ್ವಲ್ಪ ವರ್ಣಿಸಿಯಾಯಿತು. ಈ ಸಾರಭೂತ ಮಹಿಮೆಯ ಪ್ರಭಾವದಿಂದ ಸುಖ ಮತ್ತು ಕಾಮನೆಗಳು ಕೈಗೂಡುವವು. ಇನ್ನು ಏನನ್ನು ಕೇಳಲು ಬಯಸುವೆ? ಸೂತ ಪುರಾಣಿಕರು ಹೇಳುತ್ತಾರೆ, ಶೌನಕರೇ, ಭಗವಾನ್ ನಾರಾಯಣನ ಮಾತನ್ನು ಕೇಳಿ ನಾರದ ಮುನಿಯು ಪುನಃ ಕೇಳಿದನು. ಸತ್ಯಸ್ವರೂಪ, ಪುಣ್ಯದ ಹಾಗೂ ಶುಭಪ್ರದ ಗಂಗೆಯು ಸರಸ್ವತೀ ದೇವಿಗೆ ಏಕೆ ಶಾಪ ಕೊಟ್ಟಳು? ಇವರಿಬ್ಬರೂ ತೇಜಸ್ವಿನಿ ದೇವಿಯರ ವಿವಾದದ ಕಾರಣವು ಖಂಡಿತವಾಗಿ ಕಿವಿಗೆ ಇಂಪಾಗಿರಬಹುದು. ನೀನು ಇದನ್ನು ದಯಮಾಡಿ ತಿಳಿಸು.
ಭಗವಾನ್ ನಾರಾಯಣನು ಹೇಳಿದನು, ನಾರದನೆ, ಪ್ರಾಚೀನವಾದ ಈ ಕಥೆಯನ್ನು ಹೇಳುವೆನು ಕೇಳು. ಲಕ್ಷ್ಮಿ, ಸರಸ್ವತಿ, ಗಂಗೆ ಈ ಮೂವರು ಭಗವಾನ್ ಶ್ರೀಹರಿಯ ಭಾರ್ಯೆಯರು. ಒಮ್ಮೆ ಸರಸ್ವತಿಗೆ ಶ್ರೀಹರಿಯು ನನಗಿಂತ ಹೆಚ್ಚು ಗಂಗೆಯನ್ನು ಪ್ರೀತಿಸುವನು ಎಂಬ ಸಂದೇಹ ಉಂಟಾಯಿತು. ಆಗ ಆಕೆಯು ಶ್ರೀಹರಿಗೆ ಕೆಲವು ಕಠಿಣ ಶಬ್ದಗಳನ್ನಾಡಿದಳು. ಮತ್ತೆ ಅವಳು ಗಂಗೆಯ ಮೇಲೆ ಸಿಟ್ಟಾಗಿ ಕಠೋರವಾಗಿ ವರ್ತಿಸತೊಡಗಿದಳು. ಆಗ ಶಾಂತ ಸ್ವರೂಪ ಕ್ಷಮಾಮಯಿ ಲಕ್ಷ್ಮಿಯು ಆಕೆಯನ್ನು ತಡೆದಳು. ಆಗ ಸರಸ್ವತಿಯು ಲಕ್ಷ್ಮಿಯನ್ನು ಗಂಗೆಯ ಪಕ್ಷಪಾತಿ ಎಂದು ತಿಳಿದು ಆವೇಶದ ಭರದಲ್ಲಿ ನೀನು ನಿಶ್ಚಯವಾಗಿ ವೃಕ್ಷರೂಪ ಮತ್ತು ನದಿ ರೂಪಳಾಗು ಎಂದು ಶಪಿಸಿದಳು. ಲಕ್ಷ್ಮಿಯು ಸರಸ್ವತಿಯ ಶಾಪವನ್ನು ಕೇಳಿದಳು. ಆದರೂ ಪ್ರತಿಯಾಗಿ ಸರಸ್ವತಿಯನ್ನು ಶಪಿಸದೆ ಆಕೆಯ ಮನಸ್ಸಿನಲ್ಲಿ ಕೊಂಚವೂ ಕ್ರೋಧ ಉಂಟಾಗಲಿಲ್ಲ. ಅವಳು ಅಲ್ಲೇ ಶಾಂತವಾಗಿ ಕುಳಿತು ಸರಸ್ವತಿಯ ಕೈಯನ್ನು ಹಿಡಿದುಕೊಂಡಳು. ಆದರೆ ಗಂಗೆಯಿಂದ ಇದನ್ನು ನೋಡಲಾಗಲಿಲ್ಲ. ಆಕೆಯು ಸರಸ್ವತಿಗೆ ಶಾಪ ಕೊಟ್ಟು ಬಿಟ್ಟಳು. ಹೇಳುತ್ತಾಳೆ, ತಂಗಿ ಲಕ್ಷ್ಮಿ, ನಿನಗೆ ಶಾಪ ಕೊಟ್ಟ ಸರಸ್ವತಿಯು ನದಿ ರೂಪವಾಗಲಿ. ಇವಳು ಎಲ್ಲ ಪಾಪಿಗಳು ವಾಸಿಸುವ ಕೆಳಗಿನ ಮರ್ತ್ಯಲೋಕಕ್ಕೆ ಹೊರಟು ಹೋಗಲಿ. ನಾರದನೆ, ಗಂಗೆಯ ಈ ಮಾತನ್ನು ಕೇಳಿ ಸರಸ್ವತಿಯು ಆಕೆಗೆ ಶಾಪ ಕೊಟ್ಟಳು. ನೀನು ಧರಾತಳಕ್ಕೆ ಹೋಗಬೇಕು ಮತ್ತು ನೀನು ಪಾಪಿಗಳ ಪಾಪವನ್ನು ಅಂಗೀಕರಿಸು. ಇಷ್ಟರಲ್ಲಿ ಭಗವಾನ್ ಶ್ರೀಹರಿಯು ಅಲ್ಲಿಗೆ ಬಂದನು. ಆಗ ಚತುರ್ಭುಜನಾದ ಆ ಪ್ರಭುವು ತನ್ನ ನಾಲ್ಕು ಪಾರ್ಶ್ವದರೊಂದಿಗೆ ಶೋಭಿಸುತ್ತಿದ್ದನು. ಅವನು ಸರಸ್ವತಿಯ ಕೈಯನ್ನು ಹಿಡಿದುಕೊಂಡು ತನ್ನ ಬಳಿಯಲ್ಲಿ ಕುಳ್ಳಿರಿಸಿಕೊಂಡನು. ಬಳಿಕ ಆ ಸರ್ವಜ್ಞಾನಿ ಶ್ರೀಹರಿಯು ಪ್ರಾಚೀನ ಅಖಿಲ ಜ್ಞಾನದ ರಹಸ್ಯವನ್ನು ತಿಳಿಸತೊಡಗಿದನು. ಆ ದುಃಖಿತ ದೇವಿಯರ ಕಲಹ ಮತ್ತು ಶಾಪದ ಮುಖ್ಯ ಕಾರಣವನ್ನು ಕೇಳಿ ಪರಮ ಪ್ರಭುವು ಸಮಯಾನುಕೂಲ ಮಾತುಗಳನ್ನು ಆಡಿದನು. ಭಗವಾನ್ ಶ್ರೀಹರಿಯು ಹೇಳುತ್ತಾನೆ, ಲಕ್ಷ್ಮಿ, ಶುಭೆ, ನೀನು ನಿನ್ನ ಕಲೆಯಿಂದ ರಾಜ ಧರ್ಮಧ್ವಜನ ಮನೆಗೆ ತೆರಳು. ನೀನು ಯಾರ ಯೋನಿಯಿಂದಲೂ ಹುಟ್ಟದೆ ಸ್ವಯಂ ಭೂಮಂಡಲದಲ್ಲಿ ಪ್ರಕಟಳಾಗು. ಅಲ್ಲೇ ನೀನು ವೃಕ್ಷರೂಪದಿಂದ ವಾಸಿಸುವೆ. ಶಂಖಚೂಡ ಎಂಬ ಒಬ್ಬ ಅಸುರನು ನನ್ನ ಅಂಶದಿಂದ ಹುಟ್ಟುವನು. ನೀನು ಅವನ ಪತ್ನಿಯಾಗು. ಅನಂತರ ನಿಶ್ಚಯವಾಗಿಯೂ ನಿನಗೆ ನನ್ನ ಪ್ರೇಯಸಿ ಭಾರ್ಯೆಯಾಗುವ ಸೌಭಾಗ್ಯ ಪ್ರಾಪ್ತವಾಗುವುದು. ಭಾರತ ವರ್ಷದಲ್ಲಿ ತ್ರಿಲೋಕಪಾವನಿ ತುಳಸಿ ಎಂಬ ಹೆಸರಿನಿಂದ ನೀನು ಪ್ರಸಿದ್ಧಳಾಗುವಿ. ವರಾನನೆ, ಈಗಲೇ ನೀನು ಭಾರತೀಯ ಶಾಪದಿಂದ ಭಾರತದಲ್ಲಿ ಪದ್ಮಾವತಿ ಎಂಬ ನದಿಯಾಗಿ ತೆರಳು.
ಅನಂತರ ಗಂಗೆಯಲ್ಲಿ ಹೇಳಿದನು, ಗಂಗೆ, ನೀನು ಸರಸ್ವತಿಯ ಶಾಪವಶ ತನ್ನ ಅಂಶದಿಂದ ಪಾಪಿಗಳ ಪಾಪವನ್ನು ಭಸ್ಮವಾಗಿಸಲು ವಿಶ್ವಪಾವನೆ ನದಿಯಾಗಿ ಭಾರತವರ್ಷಕ್ಕೆ ಹೋಗು. ಸುಕಲ್ಪಿತೆ, ಭಗೀರಥನ ತಪಸ್ಸಿನಿಂದಾಗಿ ನೀನು ಅಲ್ಲಿಗೆ ಹೋಗಬೇಕಾಗುವುದು. ಭೂಲೋಕದಲ್ಲಿ ನಿನ್ನನ್ನು ಎಲ್ಲರೂ ಭಗವತಿ ಭಾಗೀರಥಿ ಎಂದು ಹೇಳುವರು. ಸಮುದ್ರನು ನನ್ನ ಅಂಶನಾಗಿದ್ದಾನೆ. ನನ್ನ ಆಜ್ಞೆಗನುಸಾರವಾಗಿ ನೀನು ಅವನ ಪತ್ನಿಯಾಗಲು ಸ್ವೀಕರಿಸು. ಬಳಿಕ ಸರಸ್ವತಿಯಲ್ಲಿ ಹೇಳಿದನು, ಭಾರತಿ, ನೀನು ಗಂಗೆಯ ಶಾಪವನ್ನು ಸ್ವೀಕರಿಸಿ ತನ್ನ ಒಂದು ಕಲೆಯಿಂದ ಭಾರತವರ್ಷಕ್ಕೆ ಹೋಗು. ನೀನು ತನ್ನ ಪೂರ್ಣ ಅಂಶದಿಂದ ಬ್ರಹ್ಮ ಸದನಕ್ಕೆ ಹೋಗಿ ಅವನ ಕಾಮಿನಿಯಾಗು. ಈ ಗಂಗೆಯು ತನ್ನ ಪೂರ್ಣ ಅಂಶದಿಂದ ಶಿವನ ಸ್ಥಾನಕ್ಕೆ ಹೋಗಲಿ. ಇಲ್ಲಿ ತನ್ನ ಪೂರ್ಣ ಅಂಶದಿಂದ ಕೇವಲ ಲಕ್ಷ್ಮಿಯು ಇರುವಳು. ಕಾರಣ, ಈಕೆಯ ಸ್ವಭಾವವು ಪರಮಶಾಂತವಾಗಿದೆ. ಇವಳು ಕೊಂಚವೂ ಕ್ರೋಧಗೊಳ್ಳುವುದಿಲ್ಲ. ನನ್ನ ಮೇಲೆ ದೃಢವಾದ ಶ್ರದ್ಧೆಯಿದೆ. ಈಕೆ ಸತ್ವ ಸ್ವರೂಪಳಾಗಿದ್ದಾಳೆ. ಇವಳು ಮಹಾಸಾಧ್ವಿಯು, ಅತ್ಯಂತ ಸೌಭಾಗ್ಯವತಿಯು, ಕ್ಷಮಾಮೂರ್ತಿಯು, ಸುಂದರ ಆಚರಣೆಗಳಿಂದ ಶೋಭಿತಳು, ನಿರಂತರ ಧರ್ಮವನ್ನು ಪಾಲಿಸುವವಳು ಆಗಿದ್ದಾಳೆ. ಈಕೆಯ ಒಂದು ಅಂಶದ ಕಲೆಯ ಮಹತ್ವದಿಂದ ವಿಶ್ವದಲ್ಲೆಲ್ಲ ಸಂಪೂರ್ಣ ಸ್ತ್ರೀಯರು ಧರ್ಮಾತ್ಮರು, ಪತಿವ್ರತೆಯರು, ಶಾಂತರೂಪರು, ಸುಶೀಲರು ಆಗಿ ಗೌರವವನ್ನು ಪಡೆಯುವರು. ಈಗ ಭಗವಾನ್ ಶ್ರೀಹರಿಯು ಸ್ವತಃ ತನ್ನ ವಿಚಾರವನ್ನು ಹೇಳತೊಡಗಿದನು. ಅಯ್ಯ, ವಿಭಿನ್ನ ಸ್ವಭಾವವುಳ್ಳ ಮೂರು ಸ್ತ್ರೀಯರು, ಮೂರು ಸೇವಕರು, ಮೂವರು ಬಾಂಧವರು ಒಟ್ಟಿಗೆ ಇರುವುದು ವೇದದ ಅನುಮತಿಗೆ ವಿರುದ್ಧವಾಗಿದೆ. ಇವರು ಒಂದೇ ಕಡೆ ಇದ್ದು ಕಲ್ಯಾಣಪ್ರದವಾಗಲಾರದು. ಗೃಹಸ್ಥರ ಮನೆಗಳಲ್ಲಿ ಪತ್ನಿಯು ಗಂಡನಂತೆ ಸಮಾನ ವ್ಯವಹಾರ ಮಾಡಿದರೆ, ಪುರುಷನು ಪತ್ನಿಯ ಅಧೀನನಾಗಿದ್ದರೆ ಅವನ ಜೀವನ ನಿಷ್ಫಲವೆಂದು ತಿಳಿಯಬೇಕು. ಅವನ ಪ್ರತಿಯೊಂದು ಹೆಜ್ಜೆಯಲ್ಲಿ ಅಶುಭವಿದೆ. ಯಾರ ಪತ್ನಿಯು ಮುಖದುಷ್ಟ, ಯೋನಿದುಷ್ಟ, ಕಲಹಪ್ರಿಯ ಆಗಿರುವಳು ಅವನಿಗೆ ಮನೆಗಿಂತ ಕಾಡೇ ಸುಖಪ್ರದವಾಗಿದೆ. ಕಾರಣ, ಅಲ್ಲಿ ಅವನಿಗೆ ಫಲ ಜಲಗಳೇ ಆದಿ ಸುಲಭವಾಗಿ ದೊರಕಬಲ್ಲವು, ಮನೆಯಲ್ಲಿ ಸಿಗಲಾರದು. ಅಗ್ನಿಯ ಬಳಿ ಇರುವುದು ಒಳ್ಳೆಯದು, ಅಥವಾ ಹಿಂಸಕ ಜಂತುಗಳ ಹತ್ತಿರ ಇದ್ದರೂ ಸುಖ ಸಿಗಬಲ್ಲದು. ಆದರೆ ದುಷ್ಟ ಪತ್ನಿಯ ಬಳಿ ಇರುವ ಪುರುಷನು ಖಂಡಿತವಾಗಿ ಕ್ಲೇಶಗಳನ್ನು ಅನುಭವಿಸಬೇಕಾಗುತ್ತದೆ. ವರಾನನೆ, ಪುರುಷರಿಗೆ ವ್ಯಾಧಿ, ಜ್ವಾಲೆ ಅಥವಾ ವಿಷಜ್ವಾಲೆ ಒಳ್ಳೆಯದೆಂದು ಹೇಳಬಹುದು. ಆದರೆ ದುಷ್ಟ ಸ್ತ್ರೀಯರ ಮುಖಜ್ವಾಲೆಯು ಮೃತ್ಯುವಿಗಿಂತಲೂ ಹೆಚ್ಚು ಕಷ್ಟಪ್ರದವಾಗಿದೆ. ಹೆಂಡತಿಯ ವಶದಲ್ಲಿ ಇರುವ ಪುರುಷನ ಶುದ್ಧಿಯು ಶರೀರವು ಭಸ್ಮವಾದಾಗ ಆಗುವುದು ಅಸಂಭವವಾಗಿದೆ. ಇದು ನಿಶ್ಚಯ.
ಪತ್ನಿಯ ವಶದಲ್ಲಿರುವ ವ್ಯಕ್ತಿಯು ದಿನದಲ್ಲಿ ಏನೆಲ್ಲ ಕರ್ಮ ಮಾಡುವನೋ ಅದರ ಫಲಕ್ಕೆ ಅವನು ಭಾಗಿಯಾಗುವುದಿಲ್ಲ. ಈ ಲೋಕದಲ್ಲಿ ಮತ್ತು ಪರಲೋಕದಲ್ಲಿ ಎಲ್ಲೆಡೆ ಅವನ ನಿಂದೆಯಾಗುತ್ತದೆ. ಯಶ ಮತ್ತು ಕೀರ್ತಿರಹಿತನಾದವನು ಬದುಕಿದ್ದರೂ ಹೆಣವೆಂದೇ ತಿಳಿಯಬೇಕು. ಓರ್ವ ಭಾರ್ಯೆ ಇದ್ದವನಿಗೆ ನೆಮ್ಮದಿಯಿಲ್ಲ. ಹಾಗಿರುವಾಗ ಅನೇಕ ಪತ್ನಿಯರಿದ್ದರೆ ಅವನಿಗೆ ಸುಖವು ಅಸಂಭವವೇ. ಆದ್ದರಿಂದ ಗಂಗೆ, ನೀನು ಶಿವನ ಬಳಿಗೆ ಹೋಗು. ಸರಸ್ವತಿ, ನೀನು ಬ್ರಹ್ಮನ ಬಳಿಗೆ ಹೋಗಬೇಕು. ಇಲ್ಲಿ ನನ್ನ ಭವನದಲ್ಲಿ ಕೇವಲ ಸುಶೀಲೆಯಾದ ಲಕ್ಷ್ಮಿಯು ಇರಲಿ. ಏಕೆಂದರೆ ಪರಮ ಸಾಧ್ವಿ, ಉತ್ತಮ ಆಚರಣೆಯುಳ್ಳ ಪತಿವ್ರತ ಸ್ತ್ರೀಯಳ ಪತಿಯು ಈ ಲೋಕದಲ್ಲಿ ಸ್ವರ್ಗದ ಸುಖವನ್ನು ಅನುಭವಿಸುವನು ಹಾಗೂ ಪರಲೋಕದಲ್ಲಿಯೂ ಅವನಿಗೆ ಕೈವಲ್ಯ ಪದ ಸುರಕ್ಷಿತವಾಗಿದೆ. ಪತಿವ್ರತೆ ಪತ್ನಿ ಇರುವವನು ಪವಿತ್ರ, ಸುಖಿ ಮತ್ತು ಮುಕ್ತನೆಂದು ತಿಳಿಯಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.